ಹಾಯ್ ಸ್ನೇಹಿತರೆ, ಎಲ್ಲರಿಗೂ ನಮಸ್ಕಾರ. ಸೊ ನನ್ನ ಹೆಸರು ಸಂತೋಷ್ ಅಂತ, ನನ್ನ ಹೆಂಡತಿ ಹೆಸರು ಪೂಜಾ ಅಂತ.
ನಮಸ್ಕಾರ.
ಸೊ ನಾವು ಇವತ್ತು chicken recipe ಮಾಡ್ತಾ ಇದೀವಿ. ಚಿಕನ್ ನಲ್ಲಿ green chicken recipe ಮಾಡೋಣ ಅಂತ ಹೇಳ್ಬಿಟ್ಟು ಮಾಡ್ತಿದೀವಿ. ಅದಕ್ಕೆ ನಾವು 1.5 ಕೆಜಿ ಚಿಕನ್ ತಗೊಂಡಿದೀವಿ. ಇಲ್ಲಿ ಬೇಯಿಸಿದೆ, ಫ್ರೈ ಮಾಡ್ತಾ ಇದೀವಿ ನೋಡಿ. ಸೊ ಅಡಿಗೆ ಎಲ್ಲ ಮಾಡೋದು ನಮ್ ಮಿಸ್ಸಸ್ಸೆ. ಸೊ ನಾವು ಇಲ್ಲಿ ವಿಡಿಯೋ ಕ್ಯಾಮ್ರಾಮನ್ ಆಗಿದ್ದೀವಿ. ಸೊ ಈರುಳ್ಳಿ ಬೇಯಿಸಿದ್ರೆ ನನ್ನ ಮಗಳು ಅಲ್ಲಿ ವಿಡಿಯೋ ನೋಡ್ತಿದ್ದಾಳೆ. ಅದು ಸ್ಟ್ಯಾಂಡ್ ಹಾಕೊಂಡು ವಿಡಿಯೋ ನೋಡ್ತಿದ್ದಾಳೆ. ಅವ್ರ ಸ್ಮೈಲೇ ಒಂಥರ ಕ್ಯೂಟ್ ಆಗಿದೆ. ಅವ್ರ ಸ್ಮೈಲ್ಗೆ ನಾವೆಲ್ಲ ಬಿದ್ದೋಗ್ಬೇಕು, ಅಷ್ಟು ಚೆನ್ನಾಗಿ ನಗ್ತಾಳೆ. ಭೀಮಸೇನ ನಳ ಮಹಾರಾಜರ ಗಂಡಸರಲ್ಲವೇ.
ಆದ್ರಿಂದ.
ರಾಗಿ ದೋಸೆ ವಿತ್ ಚಿಕನ್ ಕಾಂಬಿನೇಷನ್. ನಮ್ ಚಿನ್ನಮ್ಮಂಗ್ ಮಾಡಿದ್ದು, ನಾನೇ ತಿಂತಾ ಇದೀನಿ.
ಟೇಸ್ಟ್ ನೋಡ್ತಾ ಇದ್ದೀನಿ.
ಸೂಪರ್ ಮಾಡೋದು.